ಅವರವರ ಸಂತೋಷ ಅವರಿಗಾಗಲಿ, ನಿನ್ನ ನೆನಹೋ ಸಂತೋಷ ಎನಗಾಗಲಿ ನಮ್ಮ ರಂಗ ವಿಠಲ ಎಂಬ ದಾಸವಾಣಿಯನ್ನು ಸ್ಮರಿಸಿಕೊಂಡು ಇವತ್ತು ಅಮಾವಾಸ್ಯೆ ದಿನದ ಧರ್ಮಸಭೆಯ ಕಾರ್ಯಕ್ರಮ, ಅದೇ ರೀತಿಯಾಗಿ ಕೋಟಿ ಜಪಯಜ್ಞ ಕಾರ್ಯಕ್ರಮದ ನಾಲ್ಕನೇ ದಿನದ ಕಾರ್ಯಕ್ರಮ, ಈ ಧರ್ಮ ವೇದಿಕೆಯ ಪಾವನ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ಆರಾಧ್ಯ ದೇವರಾಗಿರ್ತಕ್ಕಂಥ ದಾಸೋಹರತ್ನ ಚಕ್ರವರ್ತಿ ದಾನೇಶ್ವರ ಅಪ್ಪಾಜಿ ಅವರನ್ನ ತಮ್ಮೆಲ್ಲರ ಪರವಾಗಿ ನಾನು ಜೋರಾದ ಚಪ್ಪಾಳೆಯೊಂದಿಗೆ ಅವರನ್ನ ಆತ್ಮೀಯವಾಗಿ ಸ್ವಾಗತವನ್ನ ಮಾಡಿಕೊಳ್ತಾ ಇದ್ದೇನೆ. ಅದೇ ರೀತಿಯಾಗಿ ನಮ್ಮ ಅಧ್ಯಾತ್ಮ ಪರಂಪರೆಯ ಶಕ್ತಿ ದೇವತೆಯಾಗಿರ್ತಕ್ಕಂಥ ಮಹಾಮಾತೆ ಸತ್ಯವತಿ ಸುಮಂಗಲ ತಾಯಿಯವರನ್ನು ಕೂಡ ಈ ವೇದಿಕೆಗೆ ತುಂಬ ಹೃದಯದಿಂದ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರನ್ನ, ವಿವಿಧ ಜಿಲ್ಲೆ, ತಾಲೂಕು ಮತ್ತು ವಿವಿಧ ರಾಜ್ಯಗಳಿಂದ ಬಂದಿರತಕ್ಕಂಥ ಎಲ್ಲ ಸದ್ಭಕ್ತರನ್ನ ಈ ವೇದಿಕೆ ಪರವಾಗಿ ತುಂಬ ಹೃದಯದಿಂದ ಸ್ವಾಗತವನ್ನು ಮಾಡಿಕೊಂಡು ಈಗ ಒಂದು ಕಾಲಜ್ಞಾನದ ಮುಂಡಿಗೆಯನ್ನು ಹಾಡೋದ್ರೊಂದಿಗೆ ಈ ಕಾರ್ಯಕ್ರಮವನ್ನು ಅಧಿಕೃತವಾಗಿ ಚಾಲನೆಗೊಳಿಸೋಣ. ಈಗ ಕಾಲಜ್ಞಾನದ ಮುಂಡಿಗೆ.
ಕಡಿಯಾಟದ ಕಾಲ ನೋಡಣ್ಣ, ಧರ್ಮವ ಹಿಡಿದು ನಿರ್ಮಳಾಗುವ ನಿಜವ ಕೇಳಣ್ಣ. ಕಡಿಯಾಟದ ಕಾಲ ನೋಡಣ್ಣ, ಧರ್ಮವ ಹಿಡಿದು ನಿರ್ಮಳಾಗುವ ನಿಜವ ಕೇಳಣ್ಣ.
ಕಡಿಯಾಟದ ಕಾಲ ನೋಡೋಣ, ಧರ್ಮವ ಹಿಡಿದು ನಿರ್ಮಳಾಗುವ ನಿಜವ ಕೇಳಣ್ಣ. ಕಡಿಯಾಟದ ಕಾಲ ನೋಡೋಣ, ಧರ್ಮವ ಹಿಡಿದು ನಿರ್ಮಳಾಗುವ ನಿಜವ ಕೇಳಣ್ಣ.
ತಾಯಿ ತಂದೆ ದೊಂದೇ ಧರ್ಮ, ಬೆಡಗ ಅಂಬುದೊಂದೇ ಕರ್ಮ.
ತಾಯಿ ತಂದೆಯ ತಂದೆ ಧರ್ಮ, ಬೆಡಗ ಎಂಬುವ ತಂದೆ ಕರ್ಮ.
ತಾಯಿ ತಂದೆಯ ದೊಂದೇ ಧರ್ಮ, ಬೆಡಗ ಅಂಬುವದೊಂದೇ ಕರ್ಮ. ಬೆಡಗ ತಪ್ಪಿ ಮುಂದೆ ನೀವು ಹುಡುಕಿದಡಿಕೆಗೆ ಸಿಲುಕಿರನ್ನ, ಹುಡುಕಿದಡಿಕೆಗೆ ಸಿಲುಕಿರನ್ನಯ್ಯ. ಕಡೆಯಾಟದ
ಧರ್ಮವ ಹಿಡಿದು ನಿರ್ಮಳಾಗುವ ನಿಜವ ಕೇಳಣ್ಣ. ಕಡಿಯಾಟದ ಕಾಲ ನೋಡೋಣ, ಧರ್ಮವ ಹಿಡಿದು ನಿರ್ಮಳಾಗುವ ನಿಜವ ಕೇಳಣ್ಣ.
ಬ್ರಹ್ಮಜ್ಞಾನವು ಪ್ರಕಟವಾತನ್ನ, ಸ್ವಪ್ನದ ನಾರಿ ಗುಪ್ತ ಗುಣಗಳ ಎನಿಸುತ್ತಾಳನ್ನ.
ಪ್ರಕಟವಾತನ ಸ್ವಪ್ನದ ನಾರಿ ಗುಪ್ತ ಗುಣಗಳ ಎಣಸುತ್ತಾಳನ್ನ.
ಬ್ರಹ್ಮಜ್ಞಾನವು ಪ್ರಕಟವಾತನ್ನ, ಸ್ವಪ್ನದ ನಾರಿ ಗುಪ್ತ ಗುಣಗಳ ಎನಿಸುತ್ತಾಳನ್ನ. ಶೂನ್ಯವೆಂಬುವ ಸಾಧುರೆಲ್ಲ ದಿನ್ನ ಹೊಡೆದು ಗಗನ ಸೇರಿ.
ಶೂನ್ಯ ಎಂಬುವ ಸಾಧುರೆಲ್ಲ ನಿನ್ನ ಒಡೆದು ಗಗನ ಸೇರಿ.
ಶೂನ್ಯವೆಂಬುವ ಸಾಧುರೆಲ್ಲ ದಿನ್ನ ಒಡೆದು ಗಗನ ಸೇರಿ. ತನ್ನಗಾದ ಕಪನಿಯವರು ಮನ್ನ ಮನೆಯ ಸೇರುತ್ತಾರೋ, ಮನ್ನ ಮನೆಯ ಸೇರುತ್ತಾರನ್ನ.
ಧರ್ಮವ ಹಿಡಿದು ನಿರ್ಮಾಣಾಗುವ ನಿಜವ ಕೇಳಣ್ಣ.
ಸಿದ್ಧರಾಟದ ಸುದ್ದಿ ಕೇಳನ್ನ, ಇದ್ದದ್ದು ಬಿಟ್ಟು ಗುಡ್ಡಗವರ ಸೇರುತ್ತಾರನ್ನ.
ಸಿದ್ಧರಾಟದ ಸುದ್ದಿ ಕೇಳಣ್ಣ, ಇದ್ದದ್ದು ಬಿಟ್ಟು ಗುಡ್ಡ ಗೌವರ ಸೇರುತ್ತಾರನ್ನ.
ಸಿದ್ಧರಾಟದ ಸುದ್ದಿ ಕೇಳನ್ನ, ಇದ್ದದ್ದು ಬಿಟ್ಟು ಗುಡ್ಡಗವರ ಸೇರುತ್ತಾರನ್ನ. ದೇವರ ಹೇಳುವ ಸಕನದವರು ಅಗಲಿ ಹೋಗುವ ಕಾಲ ಬಂತು.
ದೇವರು ಹೇಳುವ ಸಕನದವರು ಅಗಲಿ ಹೋಗುವ ಕಾಲ ಬಂತು.
ದೇವರ್ ಹೇಳುವ ಸಕನದವರು ಅಗಲಿ ಹೋಗುವ ಕಾಲ ಬಂತು. ತಗಲ ಬಗಲ ಹೊತ್ತಿಗೆಯವರನ್ನ ಕಬಲು ಮಾಡಿ ಸುಡುತ್ತಾರು, ಕಬಲು ಮಾಡಿ ಸುಡುತ್ತಾರನ್ನ.
ಬಲ ಮಾಡಿ ಹಿಡಿದು ನಿರ್ಮಾಣಾಗುವ ನಿಜವ ಕೇಳಣ್ಣ. ಧರ್ಮವ ಹಿಡಿದು ನಿರ್ಮಾಣಾಗುವ ನಿಜವ ಕೇಳಣ್ಣ.
ಕತ್ತಲೊಳಗೆ ಸಿಲುಕ ಬ್ಯಾಡನ್ನ, ಸುತ್ತೇಳು ಜನ್ಮದ ಎಡ್ಡರೈವರ ಗೊತ್ತು ಕಾಣನ್ನ.
ಕತ್ತಲೊಳಗೆ ಸಿಲುಕಬೇಡ, ಸುತ್ತೇಳು ಜನ್ಮದ ಎಡ್ಡೆರ ಇವರು ಗೊತ್ತು ಕಾಣನ್ನ.
ಕತ್ತಲೊಳಗೆ ಸಿಲುಕ ಬ್ಯಾಡನ್ನ, ಸುತ್ತೇಳು ಜನ್ಮದ ಎಡ್ಡರೈವರ ಗೊತ್ತು.